ತುಂಗಭದ್ರಾ ನೀರಾವರಿ ಕಾರ್ಮಿಕ ಸಂಘ AICCTU Manvi ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಇಡೀ ದುಡಿಯೋ ವರ್ಗದ ಜನ ಮತ್ತು ಕಾರ್ಮಿಕರು ಒಳಗೊಂಡು ಒಂದು ಬೃಹತ್ತಾದ ಒಂದು ಬೈಕ್ ರ್ಯಾಲಿ ಮೂಲಕ ಈಗಾಗಲೇ ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು, AICCTU ಸಂಘಟನೆ ದೇಶದ ಮತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಪಟ್ಟಣದಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇಡೀ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂಥ 4 ಕಾರ್ಮಿಕ ಸಂಹಿತೆಗಳನ್ನು ಯಾವುದೇ ಕಾರಣಕ್ಕೂ ಇವತ್ತು ಜಾರಿ ಮಾಡಬಾರ್ದು. ಅದು ಕಾರ್ಮಿಕ ವಿರೋಧಿ, ದುಡಿಯೋ ವರ್ಗದ ವಿರೋಧಿ. ಆ ನೀತಿಗಳು ಯಾವುದೇ ಕಾರಣಕ್ಕೂ ಜಾರಿ ಮಾಡಲ್ಲ, ಬಿಡೋದಿಲ್ಲ ಅನ್ನೋ ಕಾರಣಕ್ಕಾಗಿ ದೇಶಾದ್ಯಂತ ಫೆಬ್ರವರಿ 12ನೇ ತಾರೀಕು ಇಡೀ ದುಡಿಯೋ ವರ್ಗದ ಕಾರ್ಮಿಕ ವರ್ಗ ಭಾರತ್ ಬಂದ್ ಕರೆ ಕೊಟ್ಟಿದೆ ಬಂಧುಗಳೇ. ಅದರ ಪ್ರಯುಕ್ತ, ಅದರ ಭಾಗವಾಗಿ ಕಾರ್ಮಿಕ ವರ್ಗನ್ನ ಜಾಗೃತಿ ಮಾಡುವುದರಲ್ಲಿ ತುಂಗಭದ್ರಾ ನೀರಾವರಿ ಕಾರ್ಮಿಕರ ಸಂಘ, AICCTU ಸಂಘ ಇಡೀ ಜಿಲ್ಲೆಯಾದ್ಯಂತ ಜನಜಾಗೃತಿ ಮಾಡೋದ್ರ ಮೂಲಕ ಆಂದೋಲನ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ಏನು ಕಾರ್ಮಿಕ ವಿರೋಧಿ ನೀತಿಗಳು, ಕಾರ್ಮಿಕರು 29 ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ 4 ಸಂಹಿತೆಗಳಾಗಿ ಇವತ್ತು ಹೊರ ತಂದಿದ್ದಾರೆ. ಅವು ಏನಪ್ಪಾ ಅಂದ್ರೆ, ಇವು ಕಾರ್ಮಿಕರ ಪರ ಇಲ್ಲ, ಈ ದೇಶದ ದೊಡ್ಡ ದೊಡ್ಡ ಕಾರ್ಪೊರೇಟ್ ಬಂಡವಾಳಗಾರರ ಪರವಾಗಿ ಇವತ್ತು ಕಾನೂನು ಮಾಡಕೊಂಡಿದ್ದಾರೆ. ಈ ದೇಶದ ಅಗರ್ಭ ಶ್ರೀಮಂತ, ಈ ದೇಶದ ದೊಡ್ಡ ಶ್ರೀಮಂತ ಅದಾನಿ, ಅಂಬಾನಿ, ಟಾಟಾ ಅಂತ ಮಲ್ಯ, ವಿಜಯ್ ಮಲ್ಯ ಅಂತ ಪರವಾಗಿ ಇರುವಂತ ಕಾನೂನುಗಳು ಯಾವುದೇ ಕಾರ್ಮಿಕರಿಗೆ ಒಳ್ಳೆಯದು ಮಾಡೋದಲ್ಲ. ಇದು ಜಾರಿ ಆಯ್ತಂದ್ರೆ ಕಾರ್ಮಿಕರು ಕನಿಷ್ಠ ವೇತನ ಕೇಳಬಾರ್ದು, ಕಾರ್ಮಿಕರು ಸಮಾನ ದುಡಿಮೆಗೆ ಸಮಾನ ವೇತನ ಕೇಳಬಾರ್ದು, ಕಾರ್ಮಿಕರು ಕಾಯಮಾತಿ ಕೇಳಬಾರ್ದು, ಕಾರ್ಮಿಕರು ಶೋಷಣೆನೇ ಕೇಳಬಾರ್ದು, ಶೋಷಣೆ ಆಗೋದನ್ನ ಕೇಳಬಾರ್ದು. ಇನ್ನೊಂದು, ಸಂಘ ಕಟ್ಟುವ ಅಧಿಕಾರ, ಹೋರಾಟ ಮಾಡುವಂತ ಅಧಿಕಾರ ಕೇಳಂಗಿಲ್ಲ, ಬೋನಸ್ ಕೇಳಂಗಿಲ್ಲ, ಗ್ರಾಜ್ಯುಟಿ ಕೇಳಂಗಿಲ್ಲ. ಈ ಎಲ್ಲ ಅಂಶಗಳು ಈ ಕಾನೂನಿನಲ್ಲಿ ತಂದಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಕಾನೂನನ್ನ ಜಾರಿ ಮಾಡಕ್ ಬಿಡಬಾರ್ದು ಅನ್ನೋ ಕಾರಣಕ್ಕಾಗಿ AICCTU ಬೃಹತ್ತಾದ ಒಂದು ಬೈಕ್ ರ್ಯಾಲಿ ಮೂಲಕ ಇವತ್ತು ನಾವು ಮಾನವಿ ಪಟ್ಟಣದಲ್ಲಿ ಜನರಿಗೆ ಜಾಗೃತಿ ಮಾಡುವ ಮೂಲಕ ಫೆಬ್ರವರಿ 12ರಂದು ನಡೆಯುವಂತ ಕಾರ್ಮಿಕ ಮುಷ್ಕರದಲ್ಲಿ ಪಾಲ್ಗೊಳ್ಳಬೇಕು, ಆ ಹೋರಾಟನ ಯಶಸ್ವಿಗೊಳಿಸ್ಬೇಕಂತೇಳಿ ಇವತ್ತು ಜಾಗೃತಿ ಮಾಡೋದ್ರ ಮೂಲಕ ಇವತ್ತು ಬೈಕ್ ರ್ಯಾಲಿ ಮಾಡ್ತಾ ಇದೀವಿ.
ಇವತ್ತು ಮಾನ್ವಿ ಪಟ್ಟಣದಲ್ಲಿ ತುಂಗಭದ್ರಾ ನೀರಾವರಿ ಕಾರ್ಮಿಕ ಸಂಘ ಹಾಗೂ AICCTU ವತಿಯಿಂದ ಬೃಹತ್ ಬೈಕ್ ರ್ಯಾಲಿ ಮೂಲಕ ಕಾರ್ಮಿಕ ವಿರೋಧಿ ಕಾಯ್ದೆಗಳ ವಿರುದ್ಧ ಈ ಒಂದು ಬೈಕ್ ರ್ಯಾಲಿ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಕಾರ್ಮಿಕ ವಿರೋಧಿ ನೆಲೆ ಇದರಲ್ಲಿ ಕೆಲಸ ಮಾಡ್ತಾ ಇದನ್ನು ತೀವ್ರವಾಗಿ ಎಐಸಿಸಿ ಸಂಘಟನೆ ಖಂಡಿಸುತ್ತದೆ. ಇದರ ಮೂಲಕ ಇದೇ ಒಂದು 7ನೇ ತಾರೀಕು ಫೆಬ್ರವರಿ ಅಂದು ನಡೆಯಲಿರುವ ಜಿಲ್ಲಾ ಮಟ್ಟದ ಕಾರ್ಮಿಕ ಸಮಾವೇಶದಲ್ಲಿ ಈ ಎಲ್ಲ ಕಾಯ್ದೆಗಳ ವಿರುದ್ಧಿಸಿ ಒಂದು ಬೃಹತ್ ಮಟ್ಟದ ಒಂದು ಸಿಂಧನೂರಿನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಮಿಕರು ಬಂಧುಗಳು ಈ ಕಾರ್ಯಕ್ರಮಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಂಥ ಯಾವುದೇ ಕಾಯ್ದೆಗಳನ್ನು ನಾವು ಒಪ್ಪೋದಿಲ್ಲ. ಯಾಕಂದ್ರೆ ಇವು ಎಲ್ಲ ಕಾರ್ಮಿಕವನ್ನು ಶೋಷಣೆ ತರುವ ರೀತಿ ಅದಾನಿ ಅಂಬಾನಿ ವಿರುದ್ಧ ಇವರೆಲ್ಲ ರಾಜಕಾರಣಿಗಳು ನಿಂತಾರೆ. ಇವರು ಯಾರು ಕಾರ್ಮಿಕ ಪರವಾಗಿ ನಿಲ್ತಿಲ್ಲ. ಅದು ನಮ್ಮ ಒಂದು ತೀವ್ರವಾದ ನೋವಾಗುತ್ತೆ. ಈ ದೃಷ್ಟಿಯಲ್ಲಿ AICCTU ಸಂಘಟನೆ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಜನಜಾಗೃತಿ ಅಭಿಯಾನ ಮಾಡೋದ್ ಮೂಲಕ ಕಾರ್ಮಿಕರಿಗೆ ಕಾರ್ಮಿಕ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಈ ಒಂದು ಉದ್ದೇಶದಿಂದ ನಾವು ಈ ಒಂದು ಬೈಕ್ ರ್ಯಾಲಿಯನ್ನು ಮಾನ್ವಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಮಿಕರು ಫೆಬ್ರವರಿ 12ರಂದು ನಡೆಯುವ ಸಾರ್ವತ್ರಿಕ ಮುಷ್ಕರಕ್ಕೆ ಬೆಂಬಲಿಸಿ ನಮ್ಮ ಇನ್ನಷ್ಟು ಶಕ್ತಿಯನ್ನು ಗೊಳಿಸಿ ಎಂದು ಈ ಮೂಲಕ ನಾವು ಕೇಳ್ಕೊಳ್ತೇವೆ.